ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ನಾಗೇಂದ್ರಾಚಾರ್ಯರು ಮತ್ತೆ ಯಥಾಪ್ರಕಾರವಾಗಿ ವಿಷಯಾಂತರವನ್ನು ಮಾಡಿ ಅದನ್ನೇ ಸಮರ್ಥನ ಮಾಡಿಕೊಂಡು ವಿಡಿಯೋವನ್ನು ಬಿಟ್ಟಿದ್ದಾರೆ. ಆ ವಿಡಿಯೋದಲ್ಲಿ ನೀವೆಲ್ಲ ಗಮನಿಸಿರ್ತೀರಿ. ಅದರಲ್ಲಿ ರುಜುತ್ವಕ್ಕೆ ಸಂಬಂಧಪಡುವಂತಹ, ರುಜುತ್ವದ ಸಮರ್ಥನಕ್ಕೆ ಸಂಬಂಧಪಡುವಂತಹ ಒಂದು ಮಾತನ್ನು ಅವರು ಆಡಿಲ್ಲ. ಕೇವಲ ನಮ್ಮ ಮಾತುಗಳನ್ನೇ ಅದರಲ್ಲಿ ಸೇರಿಸಿ ತೋರಿಸಿಕೊಡೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಇರಲಿ, ನಾವು ಮೂಲ ಪ್ರಶ್ನೆಗಳನ್ನು ಮಾಡಿದ್ದು ನಮಗೆ ರುಜುತ್ವದ ಬಗ್ಗೆ ಜಿಜ್ಞಾಸೆ ಇದೆ. ರುಜುತ್ವವನ್ನು ನೀವು ನಮಗೆ ಸಮರ್ಥನೆ ಮಾಡಬೇಕು ಅಂತನ್ನೋದಾದರೆ ರುಜುತ್ವಕ್ಕೆ ಸಂಬಂಧಪಡುವ ಪ್ರಮಾಣಗಳನ್ನು ಹೇಳಬೇಕು. ಅದರಲ್ಲಿ ವಾದಿರಾಜ ಗುರು ಸಾರ್ವಭೌಮರು ಬರೆದಂತಹ ಗ್ರಂಥಗಳಲ್ಲಿ ಸ್ಪಷ್ಟವಾಗಿ ತಾವು ರುಜುಗಳು ಅಂತ ಹೇಳಿದ್ದನ್ನು ತೋರಿಸಿಕೊಡಿ, ಅಥವಾ ಅವರ ಸಾಕ್ಷಾತ್ ಶಿಷ್ಯರಾದ ನಾರಾಯಣಾಚಾರ್ಯರಾಗಲಿ ಅಥವಾ ಸುರೋತ್ತಮ ತೀರ್ಥರಾಗಲಿ ಅವರು ಟಿಪ್ಪಣಿ ಗ್ರಂಥಗಳನ್ನು ಬರೆದಿದ್ದಾರೆ. ಅದರಲ್ಲಿ ಆದರೂ ರುಜುತ್ವದ ಸಮರ್ಥನೆ ಮಾಡಿದ ಮಾತುಗಳನ್ನು ತೋರಿಸಿಕೊಡಿ ಅಂತ ಎರಡೇ ಎರಡು ಪ್ರಶ್ನೆಗಳನ್ನು ಅವರು ಕೇಳಿದ್ವಿ. ಒಂದು ತೀರ್ಥ ಪ್ರಬಂಧದ ಪ್ರಶ್ನೆ. ತೀರ್ಥ ಪ್ರಬಂಧದಲ್ಲಿ ವಾದಿರಾಜ ಗುರು ಸಾರ್ವಭೌಮರು ಆಯಾಸಮಸ್ಮನ್ ಮೃದುಮಾನಸಸ್ಯ ಅಂತ ಹೇಳಿದ್ದಾರೆ. ಇದರ ವ್ಯಾಖ್ಯಾನವನ್ನು ಮಾಡಬೇಕಾದ್ರೆ ನಾರಾಯಣಾಚಾರ್ಯರು ಅವರಿಗೆ ಆಯಾಸಾದಿಗಳಿಲ್ಲ ಅಂತೂ ಹೇಳಿಲ್ಲ. ಅಷ್ಟೇ ಅಲ್ಲ, ಅಬೋಧಾದಿಜನಿತ ಮನಸ್ತಾಪಂ ಪ್ರಬುದ್ಧ ಶಿರೋಮಣಿ ಮಧ್ವರೂಪಿ ವಾಯು ಪರಿಹರೇತ ಅಂತ ಹೇಳಿ ವಾದಿರಾಜ ಗುರು ಸಾರ್ವಭೌಮರು ತಮ್ಮಲ್ಲಿ ಹೇಳಿಕೊಳ್ಳದೇ ಇರುವಂತಹ ದೋಷವನ್ನು, ಅಬೋಧಾದಿಜನಿತವಾದಂತಹ ಮನಸ್ತಾಪವನ್ನು ಪರಿಹಾರ ಮಾಡಲಿ ಅಂತ ಹೇಳಿ ನಾರಾಯಣಾಚಾರ್ಯರು ಪರಿಷ್ಕೃತವಾಗಿ ಬರೀಬೇಕು ಅಂತನ್ನೋದಾದರೆ ರುಜುತ್ವ ವಾದಿರಾಜ ಗುರು ಸಾರ್ವಭೌಮರಿಗೂ ಸಮ್ಮತವಲ್ಲ, ಅವರ ಸಾಕ್ಷಾತ್ ಶಿಷ್ಯರಿಗೂ ಸಮ್ಮತವಲ್ಲ ಅಂತ ತೋರಿಸಿಕೊಟ್ಟಿದ್ವಿ. ಇನ್ನು ಎರಡನೇದಾಗಿ ಸುರೋತ್ತಮ ತೀರ್ಥರು ಯುಕ್ತಿಮಲ್ಲಿಕಾ ಗ್ರಂಥದ ವ್ಯಾಖ್ಯಾನ ಮಾಡುವ ಸಂದರ್ಭದಲ್ಲಿ ಗುಣಸೌರಭದ ಕೊನೆಯ ಭಾಗದಲ್ಲಿ ವಾದಿರಾಜ ತೀರ್ಥರು ಹೇಳಿದಂತಹ ಶ್ಲೋಕ ವಾದಿರಾಜಾಖ್ಯೇತಿನ ಸಾಧಿತಾ ಯುಕ್ತಿಮಲ್ಲಿಕಾ ಗುಣಸೌರಭ ಸರ್ವಸ್ವಂ ಮುದೇ ವಿಷ್ಣೋರ್ ನಿವೇದಯತ ಅಂತನ್ನುವ ಶ್ಲೋಕಕ್ಕೆ ವ್ಯಾಖ್ಯಾನ ಮಾಡ್ತಾ ಇರಬೇಕಾದ್ರೆ ಹೇಳ್ತಾರೆ, ಭಾರತೀ ದೇವಿಯ ಕೃಪೆಯಿಂದ ಈ ಗ್ರಂಥವನ್ನು ಬರೆದಿದ್ದೇನೆ. ಸ್ವವಾ ಸ್ವವಾಗ್ವೈಖರಿ ಪ್ರದತ್ವೇನ ಸಂಪಾದಿತ ಯುಕ್ತಿಮಲ್ಲಿಕಾ ಗ್ರಂಥ ಅವರಿಗೆ ವಾಗ್ವೈಖರಿ, ಮಾತನಾಡುವ ಶಕ್ತಿ, ಇದನ್ನೆಲ್ಲ ಬರೆಯುವ ಶಕ್ತಿಯನ್ನು ಕೊಟ್ಟದ್ದು ಭಾರತೀದೇವಿ. ಆ ಭಾರತೀದೇವಿಯೇ ಈ ಗ್ರಂಥವನ್ನು ದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ದಾರೆ. ಅಂದ ಮೇಲೆ ಸುರೋತ್ತಮ ತೀರ್ಥರಿಗೂ ಕೂಡ ವಾದಿರಾಜರು ರುಜುಗಳು ಅನ್ನುವ ಮಾತು ಸಮ್ಮತ ಇಲ್ಲ ಅಂತ ಹೇಳಿದ್ವಿ. ಈ ಎರಡು ಪ್ರಶ್ನೆಗಳಿಗೆ ಎಷ್ಟು ಉತ್ತರ ಕೊಟ್ಟಿದ್ದೀರಿ ನೀವೇ ವಿಚಾರ ಮಾಡಿ. ಸಾಮಾನ್ಯ ಪ್ರಬುದ್ಧ ಜನ ಏನಿದನ್ನು ಗಮನಿಸ್ತಾ ಇದ್ದೀರೋ ನೀವು ವಿಚಾರ ಮಾಡಿ. ನಾರಾಯಣಾಚಾರ್ಯರ ಮಾತನ್ನು ಹೇಳಿ ಮೊನ್ನೆ ದಿವಸ ಉಪನ್ಯಾಸ ಮಾಡಿದ್ದು ನಿಜ ಆಯಿತು. ಆದರೆ ಅಬೋಧಾದಿಜನಿತವಾದಂತಹ ಮನಸ್ತಾಪವನ್ನು ಪರಿಹಾರ ಮಾಡಲಿ ಅಂತ ಕೇಳಿಕೊಂಡದ್ದು ವಾದಿರಾಜಗುರು ಸಾರ್ವಭೌಮರೇ ತಾನೇ. ಅವರೇ ಯಾತ್ರೆಗೆ ಹೊರಟದ್ದು, ಈ ಗ್ರಂಥವನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡಿದ್ದು ಅವರೇ, ಸ್ತೋತ್ರವನ್ನು ಮಾಡಲಿಕ್ಕೆ ಅಲ್ಲಿರುವ ತತ್ವಗಳನ್ನು ತಿಳಿಸಿಕೊಡೋದಕ್ಕಾಗಿ ಹೊರಟದ್ದು ಅವರೇ. ಹಾಗಿರಬೇಕಾದ್ರೆ ಅಜ್ಞಾನ ಪರಿಹಾರ ಆಗಬೇಕಾದದ್ದು ಯಾರಿಗೆ? ಅವರಿಗೆ ಅಂತೆ ನಾರಾಯಣಾಚಾರ್ಯರ ಅಭಿಪ್ರಾಯ. ಎಲ್ಲ ಪಂಡಿತರಿಗೂ ಈ ಟಿಪ್ಪಣಿಯನ್ನು ಕೊಡಿ, ಅವರಿಗೆ ಇದನ್ನು ತೋರಿಸಿ. ತೋರಿಸಿದಾಗ ಹೇಳ್ತಾರೆ ಸಾವಕಾಶ ಯಾವುದು, ನಿರವಕಾಶ ಯಾವುದು ಅಂತ. ಕೇವಲ ಉತ್ತರ ಕೊಟ್ಟಿದ್ದೇನೆ ಅಂತ ಹೇಳಿದ ಮಾತ್ರಕ್ಕೆ ಉತ್ತರ ಸಿಗೋದಿಲ್ಲ ನಾಗೇಂದ್ರಾಚಾರ್ಯರೇ. ನೀವು ಇದನ್ನು ಗಮನಿಸಿ. ಹತ್ತು ಜನರಿಗೆ, ವಿದ್ವಾಂಸ ವರ್ಗದವರಿಗೆ, ತಟಸ್ಥರಾಗಿ ಯಾರು ಇದನ್ನು ಗಮನಿಸ್ತಾ ಇರ್ತಾರೆ ಅವರಿಗೆ ಮನಸ್ಸಿಗೆ ಹಿಡಿಸುವಂತೆ ನೀವು ಉತ್ತರವನ್ನು ಕೊಡಬೇಕಾಗ್ತದೆ. ಸುರೋತ್ತಮ ತೀರ್ಥರ ಟಿಪ್ಪಣಿಯನ್ನು ಉಲ್ಲೇಖ ಮಾಡಿ ಒಂದು ವಾರವಾದರೂ ಕೂಡ ನೀವು ಅದನ್ನು ವಿಷಯ ಪ್ರಸ್ತಾಪವೂ ಮಾಡಿಲ್ಲ ಅಂದಮೇಲೆ ರುಜುತ್ವದ ವಿಷಯಕ್ಕೆ ನಿಮ್ಮಲ್ಲಿ ಎಷ್ಟು ದೃಢತೆ ಇದೆ ಅಂತನ್ನೋದು ನಮಗೆ ತೋರಿ ಬರ್ತಾ ಇದೆ. ವಿಷಯಾಂತರ ಅಂತ ಹೇಳೋದಕ್ಕೆ ಕಾರಣ ಏನು ಅಂತನ್ನೋದನ್ನು ನಿಮಗೂ ಅರ್ಥ ಮಾಡಿಸಿಕೊಡ್ತೇವೆ. ಅರ್ಥ ಆಗಿಲ್ಲ ಅನ್ನೋದಾದರೆ ಮೊದಲಿಗೆ ಈ ವಿಷಯವನ್ನು ಬಿಟ್ಟು ಬೇರೆ ಮಾತನಾಡುವುದಕ್ಕೆ ಪ್ರಾರಂಭ ಮಾಡಿದ್ರಿ. ದುರ್ಜನ ಅಂತ ಶಬ್ದವನ್ನಾಡಿದ್ರಿ. ಆ ದುರ್ಜನರು ಅಂತ ತೋರಿಸೋದಕ್ಕೆ ಎಷ್ಟೋ ಶತಮಾನಗಳ ಹಿಂದಿನ ಕಥೆಯನ್ನು ನೀವು ಹೇಳ್ತಾ ಇದ್ದೀರಿ. ಪುರಾಣಗಳಲ್ಲಿ ವಸಿಷ್ಠರು ವಿಶ್ವಾಮಿತ್ರರು ಜಗಳ ಆಡಿದ್ದು ಬರ್ತದೆ. ಒಂದು ಸಲ ಇದೆಲ್ಲವನ್ನು ನಿಮಗೆ ತೋರಿಸಿಕೊಡ್ತೇನೆ. ಅವರು ಜಗಳ ಆಡಿದ್ದು ನೋಡಿದರೆ ಇವತ್ತಿನ ದಿನ ಅವರ ಗೋತ್ರದಲ್ಲಿ ಬಂದವರು ಪರಸ್ಪರ ಮದುವೆಯನ್ನೂ ಮಾಡಿಕೊಳ್ಳಬಾರದು. ಆ ಪರಿಯ ದ್ವೇಷವನ್ನು ನಾವು ಅಲ್ಲಿ ಗಮನಿಸ್ತೇವೆ ಪುರಾಣಗಳಲ್ಲಿ. ಆದರೆ ಅದು ಮಹಾನುಭಾವರ ವಿಷಯ ಅಂತ ಹೇಳಿ ತ್ಯಾಗ ಮಾಡಿ ಇವತ್ತು ನಾವು ಕೂಡಿರ್ತೇವಲ್ಲ, ಎಷ್ಟೋ ಶತಮಾನಗಳ ಹಿಂದೆ ಆದಂತಹ ಘಟನೆಗಳು ಬರೆದಂತಹ ಕವಿ ಸಂದಿಗ್ಧನಾಗಿದ್ದಾನೆ, ಅವನ ಪೂರ್ವಾಪರ ನಿಮಗೆ ಯಾರಿಗೂ ತಿಳಿದಿಲ್ಲ. ಅದನ್ನು ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಉಲ್ಲೇಖ ಮಾಡ್ತಾ ಇರಬೇಕಾದ್ರೆ ಅವ ನಮ್ಮ ಕವಿ ನಮ್ಮ ಮಠದವನು ಅಂತ ಹೇಳಿಲ್ಲ. ನಮ್ಮ ಜಗಳದಲ್ಲಿ ಬೇರೆಯವರು ಕೂಡ ಈ ತಿಥಿಯ ದಿವಸ ಆ ಘಟನೆ ನಡೆದದ್ದಿದೆ ಅಂತ ಉಲ್ಲೇಖ ಮಾಡಿದ್ದಿದೆ ಅಂತ ತೋರಿಸಿಕೊಟ್ಟಿದ್ದಾರೆ. ಇದೆಲ್ಲ ವಿಷಯಾಂತರ ಅಲ್ಲದೆ ಮತ್ತೇನು? ಯಾವುದು ಪ್ರಧಾನವಾಗಿ ಚರ್ಚೆ ನಡಿಬೇಕಾಗಿದೆ, ಯಾವುದನ್ನು ನೀವು ತಲೆ ಮೇಲೆ ಭಾರ ಹೊತ್ಕೊಂಡು ಅದನ್ನು ನಿರ್ವಹಣೆ ಮಾಡ್ತೀರಿ ಅಂತ ಪ್ರತಿಜ್ಞೆ ಮಾಡಿದ್ದೀರಿ, ಆ ವಿಷಯವನ್ನು ಬಿಟ್ಟು ಬೇರೆ ವಿಷಯಗಳ ಬಗ್ಗೆ ನೀವು ಮಾತನಾಡ್ತಾ ಇದ್ದೀರಲ್ಲ, ಇದು ವಿಷಯಾಂತರ ಅಲ್ಲದೆ ಮತ್ತೇನು? ಇಡೀ ಜಗತ್ತಿಗೆ ತಿಳಿದಿದೆ. ನಾವು ಮಾತನಾಡಬೇಕಾದ ವ್ಯವಹಾರದಲ್ಲಿ ಹೇಳ್ತೇವೆ, ಇಬ್ಬರ ಮಧ್ಯದಲ್ಲಿ ಜಗಳ ನಡೆದಿದೆ ಅಂತ ಇಟ್ಕೊಳ್ಳೋಣ, ಇವನು ಒಳ್ಳೆಯವನು ಕೆಟ್ಟವನು ಅಂತ. ಆಗ ಒಬ್ಬ ವ್ಯಕ್ತಿ ಹೇಳ್ತಾನೆ, ಇವನ ಶತ್ರು ಇವನನ್ನು ಒಳ್ಳೆಯವನು ಅಂತ ಒಪ್ಪಿದ್ದಾನೆ, ನೀನು ಒಳ್ಳೆಯವನು ಅಂತ ಒಪ್ಲಿಕ್ಕೆ ಏನಾಗಿದೆಯೋ ಅಂತ ಕೇಳ್ತಾನೆ. ಹಾಗಿದ್ದರೆ ಸಂವಾದ ರೂಪದಲ್ಲಿ ಶತ್ರುಗಳ ಮಾತನ್ನು ಪ್ರಮಾಣವಾಗಿ ಕೊಡೋದನ್ನು ನೋಡ್ತೇವೆ. ಹಾಗಿರಬೇಕಾದ್ರೆ ಒಬ್ಬ ಸಂದಿಗ್ಧನಾದಂತಹ ಕವಿಯ ಮಾತನ್ನ ಬಿ ಎನ್ ಕೆ ಶರ್ಮಾ ಅವರು ಉಲ್ಲೇಖ ಮಾಡಿದ್ದನ್ನು ನಾವು ಪ್ರಮಾಣವಾಗಿ ಕೊಟ್ಟರೆ ಅದರಲ್ಲಿ ಬರೆದದ್ದಕ್ಕೆಲ್ಲ ನಾವು ಜವಾಬ್ದಾರರಾಗ್ತೇವೆ. ವಿಚಾರ ಮಾಡಿ, ಅಲ್ಲಿ ಆಡಿದ ಶಬ್ದ ಅಸಹ್ಯವಾದದ್ದು, ಅದರ ಬಗ್ಗೆ ನಮಗೆ ಸರ್ವಥಾ ಸಮ್ಮತಿ ಇಲ್ಲ. ಆದರೆ ನಮ್ಮ ಮಠದವರು ಆಡದೇ ಇರುವಂತಹ ಶಬ್ದ, ಒಬ್ಬ ಸಂದಿಗ್ಧನಾದಂತಹ ವ್ಯಕ್ತಿ ಆಡಿದ ಶಬ್ದವನ್ನು ಇಟ್ಕೊಂಡು ನೀವು ಉತ್ತರಾದಿ ಮಠದವರು ವಾದಿರಾಜ ಗುರು ಸಾರ್ವಭೌಮರನ್ನು ಬೈದೀರಿ ಅಂತ ಹೇಳಿ ಜಗತ್ತಿನಲ್ಲಿ ಸಜ್ಜನ ಸಮಾಜದ ಸಮಾಜದಲ್ಲಿ ಶಾಂತಿಯನ್ನು ಕದಡುವ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಲ್ಲ, ಇದನ್ನು ಎಲ್ಲರೂ ಗಮನಿಸ್ತಾ ಇದ್ದಾರೆ. ನಾವು ಆಡುವ ಭಾಷೆಗಳಲ್ಲಿ ಕೆಟ್ಟ ಶಬ್ದವನ್ನು ತಂದಿಲ್ಲ. ನಾವು ಆಡುವ ಭಾಷೆಯಲ್ಲಿ ನಮ್ಮ ಮಾತಿನಲ್ಲಿ ನಾವು ಹಿಂದಿನ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇಲ್ಲ. ಮಾಡೋದು ಬೇಡ ಅಂತ ನಿಮಗೆ ಹೇಳ್ತಾ ಇದ್ದೇವೆ. ಪ್ರಕೃತ ನಡೆದಂತಹ ವಾದವನ್ನು ಸಮರ್ಥನೆ ಮಾಡಿ ರುಜುತ್ವದ ಬಗ್ಗೆ ವಾದಿರಾಜ ಗುರು ಸಾರ್ವಭೌಮರು ಅವರ ಶಿಷ್ಯರು ಹೇಳಿದಂತಹ ಸ್ಪಷ್ಟವಾದ ಪ್ರಮಾಣಗಳನ್ನು ಕೊಡಿ. ಅದನ್ನು ಬಿಟ್ಟು ಯಾವುದೋ ಮಾತುಗಳ ಮೇಲೆ ಸರ್ಕಸ್ ಮಾಡ್ತಾ ಕುತು ಕುಳಿತರೆ ನೀವು ಹಿಡಿದ ವಿಷಯವನ್ನು ಸಮರ್ಥನೆ ಮಾಡಲಿಕ್ಕಾಗೋದಿಲ್ಲ. ಈಗಾಗಲೇ ಈ ವಿಷಯಗಳನ್ನು ಪ್ರಸ್ತಾಪ ಮಾಡದೇನೆ ಇದಕ್ಕೆ ನಿಮ್ಮಲ್ಲಿ ಉತ್ತರ ಇಲ್ಲ ಅಂತ ತೋರಿಸಿಕೊಟ್ಬಿಟ್ಟಿದ್ದೀರಿ. ಅದು ಎಲ್ಲರಿಗೂ ಅರ್ಥ ಆಗಿದೆ. ಎಂಟು ದಿನಗಳ ಹಿಂದೆ, ಆರೆಂಟು ದಿನಗಳ ಹಿಂದೆ ಹೇಳಿದಂತಹ ಸುರೋತ್ತಮ ತೀರ್ಥರ ಮಾತನ್ನ ಇವತ್ತಿನವರೆಗೂ ಉಲ್ಲೇಖ ಮಾಡಲಿಕ್ಕೂ ನಿಮಗೆ ಸಾಧ್ಯ ಆಗಿಲ್ಲ ಅಂತನ್ನೋದಾದರೆ ನಿಮಗೆ ಆ ವಿಷಯಗಳಲ್ಲಿ ಎಷ್ಟು ನಿಷ್ಠೆ ಇದೆ, ಅದನ್ನು ಸಮರ್ಥನೆ ಮಾಡುವ ಎಷ್ಟು ಶಕ್ತಿ ಇದೆ ಅಂತನ್ನೋದು ಜಗತ್ತಿಗೆ ಗೊತ್ತಾಗ್ತಾ ಇದೆ. ಅದನ್ನು ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ. ಸಮಾಜದ ಶಾಂತಿಯನ್ನು ಕದಡುವ ಕೆಲಸವನ್ನು ಯಾವ ಕಾಲಕ್ಕೂ ಮಾಡಬೇಡಿ. ಹಿಂದೆ ಅನೇಕ ವಸಿಷ್ಠ ವಿಶ್ವಾಮಿತ್ರರನ್ನು ಆರಂಭ ಮಾಡಿಕೊಂಡು ನಡೆದ ಘಟನೆಗಳಿವೆ, ಅದನ್ನು ಉಲ್ಲೇಖ ಮಾಡಿದ್ದು ಸ್ಪಷ್ಟ ಇರಲಿ. ಆ ಘಟನೆಗಳನ್ನು ಇಲ್ಲಿ ಚರ್ಚೆ ಮಾಡೋದಕ್ಕೆ ಹೊರಟಿಲ್ಲ.
ಗುರುಚರ್ಯ ಗ್ರಂಥ ಇದು ನಮ್ಮ ಚರ್ಚೆಯ ವಿಷಯವಲ್ಲ. ಅಲ್ಲಿ ಆ ಗ್ರಂಥ ನಮ್ಮದು ಅಂತ ಸತ್ಯಾತ್ಮತೀರ್ಥರು ಹೇಳಿಕೊಂಡದ್ದಿಲ್ಲ. ಅವರ ಉಲ್ಲೇಖ ಮಾಡಿದ ಮಾತನ್ನು ಮಾತ್ರ ನೀವು ಹೇಳಿ ಮತ್ತೆ ವಿಷಯಾಂತರ ಮಾಡ್ತಾ ಇದ್ದೀರಲ್ಲ. ಹೀಗೆ ಮೇಲಿಂದ ಮೇಲೆ ವಿಷಯಾಂತರ ಮಾಡ್ತಾ ಹೋದರೆ ವಿಷಯಾಂತರ ಪ್ರವೀಣ ಅಂತ ಬಿರುದನ್ನು ಜನ ಕೊಟ್ಟು ಬಿಡ್ತಾರೆ. ಆದಷ್ಟು ವಿಷಯದ ಬಗ್ಗೆ ಮಾತನಾಡೋದನ್ನು ರೂಢಿ ಮಾಡಿಕೊಳ್ಳಿ. ನಮಸ್ಕಾರಗಳು.